ಹಾಸನದಲ್ಲಿ ಹೃದಯಾಘಾತದಿಂದ ಸರಣಿ ಸಾವು ಪ್ರಕರಣ ಹಿನ್ನೆಲೆ ಆರೋಗ್ಯಾಧಿಕಾರಿಗಳ ಜೊತೆ ಉಸ್ತುವಾರಿ ಸಚಿವ ರಾಜಣ್ಣ ಸಭೆ ನಡೆಸಿದ್ದಾರೆ. ಡಿಸಿ, ಡಿಎಚ್ಒ, ಟಿಎಚ್ಒಗಳ ಸಚಿವ ರಾಜಣ್ಣ ಮೀಟಿಂಗ್ ಅನ್ನು ನಡೆಸಿದ್ದಾರೆ. ಅಂದ್ರೆ ಏನ್ ಕಾರಣ ಇರ್ಬೋದು, ಯಾಕಾಗಿ ಹಾಸನದಲ್ಲೇ ಈ ರೀತಿಯಾಗಿ ಹೃದಯಾಘಾತದ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ? ಹಾಗಾಗಿ ಹಾಸನದ ಜನತೆ ಕೂಡ ಈಗ ಆತಂಕಕ್ಕೆ ಒಳಪಟ್ಟು ಹಾಸನ ಜಿಲ್ಲೆಯಲ್ಲಿರುವಂತಹ ಹಿಮ್ಸ್ ಆಸ್ಪತ್ರೆಗೆ ಜನತೆ ಕೂಡ ದೌಡಾಯಿಸ್ತಾ ಇದ್ದಾರೆ. ನಮ್ ಹಾರ್ಟು ವೀಕ್ ಆಗಿದೆಯಾ, ಆಕ್ಟಿವ್ ಆಗಿದೆಯಾ, ಅಥವಾ ಏನಾದ್ರೂ ಸಮಸ್ಯೆ ಎದುರಾಗಿದ್ಯಾ, ಹಾಗಾಗಿ ನಾವು ಒಂದ್ಸಲ ಚೆಕ್ ಮಾಡಿಸ್ಕೊಂಡ್ ಬಿಡೋಣ ಅಂತ ಹೇಳಿ ಇಕೋ ಟೆಸ್ಟ್ ಮಾಡಿಸುವಂಥದ್ದು, ಇ ಸಿ ಜಿ ಟೆಸ್ಟ್ ಮಾಡಿಸುವಂಥದ್ದು, ಎಲ್ಲರೂ ಒಟ್ಟಿಗೆನೆ ಆಸ್ಪತ್ರೆಗೆ ಹೋಗ್ತಾ ಇದ್ದಾರೆ. ದಿನದಲ್ಲಿ ಇವಾಗ ನಾನ್ನೂರಕ್ಕೂ ಹೆಚ್ಚು ಆ, ಜನರಿಗೆ ಜನರಿಗೆ ಆಸ್ಪತ್ರೆ ವೈದ್ಯಾಧಿಕಾರಿಗಳು ಈ ಹಾರ್ಟ್ ಅಟ್ಯಾಕ್ಗೆ ಸಂಬಂಧಪಟ್ಟಂತೆ ಟೆಸ್ಟ್ ಮಾಡಿ ಕಳಿಸ್ತಾ ಇದ್ದಾರೆ. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಸಚಿವ ಕೆ ರಾಜಣ್ಣ ಅವರು ಕೂಡ ಸಭೆಯನ್ನ ನಡೆಸಿದ್ದಾರೆ. ಇದರಲ್ಲಿ ಪ್ರಮುಖ ಅಧಿಕಾರಿಗಳು ಕೂಡ ಪಾಲ್ಗೊಂಡಿದ್ದಾರೆ. ಆರೋಗ್ಯಾಧಿಕಾರಿಗಳ ಜೊತೆ ಸಭೆ ಬಳಿಕ ರಾಜಣ್ಣ ಹೇಳಿಕೆ ಕೊಟ್ಟಿದ್ದಾರೆ. ಯುವ ವಯಸ್ಸಿನವರು ಸಾವಿಗೀಡಾಗ್ತಾ ಇರೋದು ಬೇಜಾರಿನ ಸಂಗತಿ, ಸರ್ಕಾರ ಕೂಡ ಈ ಬಗ್ಗೆ ಕಾಳಜಿ ವಹಿಸೋದಕ್ಕೆ ನಿರ್ಧರಿಸಿದೆ ಅಂತ ಹೇಳಿದ್ರು. ಶಾಲಾ ಮಕ್ಕಳಿಗೆ ತಪಾಸಣೆ ನಡೆಸಲು ಸೂಚನೆ ಕೊಟ್ಟಿದ್ದೇನೆ. ಹದಿನೈದು ದಿನದ ಒಳಗಾಗಿ ಶಾಲಾ ಮಕ್ಕಳ ತಪಾಸಣೆ ಆಗತ್ತೆ. ಆರೋಗ್ಯಾಧಿಕಾರಿಗಳ ಜೊತೆ ಸಭೆ ಬಳಿಕ ರಾಜಣ್ಣ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜ್ಯದ ಎಲ್ಲಾ ಶಾಲೆಗಳಲ್ಲಿ ಹೃದಯ ಸಂಬಂಧ ಪರೀಕ್ಷೆ ನಡೆಸೋದಕ್ಕೆ ಚಿಂತನೆ ಇದೆ. ಸಚಿವ ದಿನೇಶ್ ಗುಂಡೂರಾವ್ ಜೊತೆ ನಾನು ಕೂಡ ಮಾತನಾಡಿದ್ದೇನೆ ಅಂತ ಸಚಿವ ಕೆಎನ್ ರಾಜಣ್ಣ ಹೇಳಿದ್ದಾರೆ.
ಬರೀ ಹಾಸನ ಜಿಲ್ಲೆ ಅಲ್ಲ, ಇಡೀ ರಾಜ್ಯದಲ್ಲಿ ಈ ರೀತಿಯ ಆಂಟಿ ಕೋವಿಡ್ ವ್ಯಾಕ್ಸಿನೇಷನ್ ಇಂದ ಆಗಿದೆ ಅಂತಕ್ಕಂಥ ಹೆಚ್ಚು ಪ್ರಚಾರ ಏನು ಆಗ್ತಾ ಇದೆ, ಅದಕ್ಕೆ ತೆರೆ ಎಳಿತಕ್ಕಂಥದ್ದಕ್ಕೆ ಈಗಾಗಲೇ ಎಕ್ಸ್ಪರ್ಟ್ಸ್ ಕಮಿಟಿಗಳು ರಿಪೋರ್ಟ್ಸ್ಗಳು ಎಲ್ಲ ಬಂದಿದೆ. ಇವೆಲ್ಲ ರಿಪೋರ್ಟ್ಸ್ಗಳು ಅಂತಿಮ ಆದ ಮೇಲೆ ನಿಖರವಾದಂತಹ ಕಾರಣಗಳನ್ನ ನಾವು ಕೂಡ ಸಾರ್ವಜನಿಕರಿಗೆ ನಿಮ್ಮ ಮೂಲಕ ತಿಳಿಸ್ಬೋದು. ಹಾಸನ ಜಿಲ್ಲೆನಲ್ಲಿ ಆ, ನಾವು ಈಗಾಗಲೇ ಮಕ್ಕಳಿಗೆ ತಪಾಸಣೆ ಮಾಡಿಸ್ತಕ್ಕಂಥದ್ದು ಕಡ್ಡಾಯ ಮಾಡಿ ಒಂದು ಹದಿನೈದು ದಿವಸದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪ್ರೈಮರಿ ಶಾಲೆಯಿಂದ ಹಿಡಿದು ಹೈಸ್ಕೂಲ್ ವರೆಗೆ ಎಲ್ಲ ಮಕ್ಕಳಿಗೂ ಕೂಡ ಕಡ್ಡಾಯವಾಗಿ ತಪಾಸಣೆ ಮಾಡಿಸೋ ಜೊತೆಗೆ ವಿಶೇಷವಾಗಿ ಇದು ಕಾರ್ಡಿಯಾಲಜಿ ಅವರು ಕೂಡ ಅದನ್ನ ಒಂದು ಸೇರಿಸಿ ಮಾಡೋ ರೀತಿ ಏನಾದ್ರು ಮಾಡಬೇಕು ಅಂತ ಹೇಳಿ ಈಗಾಗಲೇ ತೀರ್ಮಾನ ಮಾಡಿದ್ವಿ. ಅದನ್ನು ಕೂಡ ಮಾಡಿಸ್ತೇವೆ. ಆದಷ್ಟು ಜನರು ವಾರ್ಷಿಕವಾಗಿ ಒಂದು ಒಮ್ಮೊಮ್ಮೆ ಒಂದು ಸಾಮಾನ್ಯವಾದಂತಹ ಮೆಡಿಕಲ್ ಚೆಕಪ್ಗೆ ಅವರು ಒಳಗಾಗ್ತಕ್ಕಂಥದ್ದು ಒಳ್ಳೇದಿರುತ್ತೆ ಅಂತಕ್ಕಂಥ ಮಾತನ್ನು ನಾನು ಸಾರ್ವಜನಿಕರಿಗೆ ನಿಮ್ಮ ಮೂಲಕ ಅವರು ಖುದ್ದಾಗಿ ಅವರೇ ಮಾಡಿಸ್ಕೋಬೇಕು. ಬರೀ ಹಾಸನ ಜಿಲ್ಲೆ ಅಲ್ಲ, ಇಡೀ ರಾಜ್ಯದಲ್ಲಿ ಈ ರೀತಿಯ ಆಂಟಿ ಕೋವಿಡ್.
ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣಮೂರ್ತಿ. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕೃಷ್ಣಮೂರ್ತಿ, ಈಗ ಹಾಸನ ಜಿಲ್ಲೆಯಲ್ಲೇ ಬರೋಬ್ಬರಿ ಮೂವತ್ತೈದಕ್ಕೂ ಹೆಚ್ಚು ಹಾರ್ಟ್ ಅಟ್ಯಾಕ್ ಪ್ರಕರಣಗಳು ಈಗ ದಾಖಲಾಗಿರುವಂತದ್ದು. ಹಾಗಾಗಿ ಕೆ ಎನ್ ರಾಜಣ್ಣ ಅವರು ಕೂಡ ಅಲ್ಲಿನ ಅಧಿಕಾರಿಗಳ ಜೊತೆ ಸಭೆ ನಡೆಸಿದ್ದಾರೆ. ಸಭೆ ನಡೆದ ಬಳಿಕ ಏನ್ ಸಭೆಯಲ್ಲಿ ಚರ್ಚೆಗಳು ಆಯಿತು, ಅದಾದ ಮೇಲೆ ಏನ್ ಸೂಚನೆಯನ್ನ ಕೊಟ್ಟಿದ್ದಾರೆ, ಯಾವ ರೀತಿಯಾಗಿ ಈ ಹೃದಯಾಘಾತದ ಪ್ರಕರಣಗಳನ್ನ ತಡೆಗಟ್ಟುವಲ್ಲಿ ಮುಂದಾಗಿದ್ದಾರೆ?
ಚೈತ್ರ, ಹಾಸನದ ಚನ್ನರಾಯಪಟ್ಟಣದಲ್ಲಿ ಅಲ್ಲಿನ ಪರಿವೀಕ್ಷಣಾ ಮಂದಿರದಲ್ಲಿ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಕೆ ಎನ್ ರಾಜಣ್ಣ ಅಧಿಕಾರಿಗಳ ಸಭೆ ನಡೆಸಿದ್ರು. ಹಾಸನ ಜಿಲ್ಲೆಯಲ್ಲಿ ಆಗ್ತಿರ್ತಕ್ಕಂಥ ಹೃದಯಾಘಾತ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಅಧಿಕಾರಿಗಳಿಂದ ಮಾಹಿತಿಯನ್ನು ಕೂಡ ಅವರು ಕಲೆ ಹಾಕಿದ್ರು. ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕೂಡ ಈ ಒಂದು ಸಭೆಯಲ್ಲಿ ಭಾಗಿಯಾಗಿದ್ರು. ಜಿಲ್ಲೆಯ ಆರೋಗ್ಯಾಧಿಕಾರಿ ಡಾಕ್ಟರ್ ಅನಿಲ್ ರಿಂದ ಯಾವ ಕಾರಣಕ್ಕೋಸ್ಕರವಾಗಿ ಹಾಸನದಲ್ಲಿ ಹೃದಯಾಘಾತ ಪ್ರಕರಣಗಳು ದಾಖಲಾಗಿದೆ ಮತ್ತು ಯಾತಕ್ಕೋಸ್ಕರ ಇಷ್ಟೊಂದು ಪ್ರಚಾರ ಪಡೆದಿದೆ ಅಂತ ಎಲ್ಲ ಮಾಹಿತಿಯನ್ನು ಕೂಡ ರಾಜಣ್ಣವರು ತಿಳ್ಕೊಂಡು ಎಲ್ಲ ಮಾಹಿತಿಯನ್ನು ಕೂಡ ಜಿಲ್ಲಾ ಮಟ್ಟದ ಅಧಿಕಾರಿಗಳು ರಾಜಣ್ಣನವರಿಗೆ ನೀಡಿದ್ರು. ಈ ಎರಡು ಪ್ರಕರಣದಲ್ಲಿ ಸುಮಾರು ಇಪ್ಪತ್ತೆರಡು ಸಾವುಗಳ ಬಗ್ಗೆ ವರದಿಯನ್ನ ಜಿಲ್ಲಾಡಳಿತ ರಾಜಣ್ಣನವರಿಗೆ ನೀಡಿದೆ. ಈ ಪ್ರಕರಣದಲ್ಲಿ ಕೇವಲ ನಾಲ್ಕು ಪ್ರಕರಣಗಳು ಮಾತ್ರ ಈಗ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದಿದ್ದು, ಈ ಪ್ರಕರಣಗಳಲ್ಲಿ ಎರಡು ಹೃದಯಾಘಾತದಿಂದ ಸಾವನ್ನಪ್ಪಿದೆ. ಇನ್ನು ಎರಡು ಪ್ರಕರಣಗಳು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬರ್ಲಿಕ್ಕೆ ಬಾಕಿ ಇದೆ ಎಂಬಂತ ಮಾಹಿತಿಯನ್ನು ಕೂಡ ಈಗ ರಾಜಣ್ಣನವರಿಗೆ ವರದಿಯನ್ನು ಕೂಡ ಸಲ್ಲಿಸಿದ್ದಾರೆ. ಮುಂದಿನ ಮಂಗಳವಾರ ಏನು ಜಯದೇವ ಹೃದ್ರೋಗ ಆಸ್ಪತ್ರೆಯಿಂದ ಹಾಸನಕ್ಕೆ ಒಂದು ಟೀಮ್ ಬರುತ್ತೆ. ಆ ಟೀಮ್ ಆ ಟೀಮ್ಗೆ ಈ ಈ ಎಲ್ಲಾ ಸಾವನ್ನಪ್ಪಿರ್ತಕ್ಕಂಥ ಎಲ್ಲರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿ ವರದಿಯನ್ನು ಕೂಡ ಮಂಗ್ ಮಂಗಳವಾರ ಜಯದೇವ ಆಸ್ಪತ್ರೆಯ ವೈದ್ಯರಿಗೆ ಹಾಸನದ ಡಿ ಎಚ್ ಒ ತಂಡ ಸಲ್ಲಿಸುತ್ತೆ. ಅದನ್ನು ಕೂಡ ಈಗ ಆ ಸಭೆಯಲ್ಲಿ ಪ್ರಸ್ತಾಪ ಕೂಡ ಆಗಿದೆ. ರಾಜಣ್ಣ ಈ ಎಲ್ಲ ಅಧಿಕಾರಿಗಳ ಸಭೆ ಮುಗಿದ ನಂತರದಲ್ಲೂ ಕೂಡ ಕೆಲ ಸೂಚನೆಗಳನ್ನು ಕೂಡ ಜಿಲ್ಲಾ ಮಟ್ಟದ ಅಧಿಕಾರಿಗಳೇ ನೀಡಿದ್ದಾರೆ. ಆ ಜಿಲ್ಲೆಯಲ್ಲಿ ಯಾವೆಲ್ಲ ಕ್ರಮವನ್ನು ವಹಿಸಬೇಕು, ಎಲ್ಲ ಕ್ರಮವನ್ನು ಕೂಡ ನೀವು ತೆಗೆದುಕೊಳ್ಬೇಕು. ಶಾಲಾ ಮಕ್ಕಳಿಗೆ ಪ್ರಾಥಮಿಕವಾಗಿ ಚಿಕಿತ್ಸೆ ಏನು ಪರೀಕ್ಷೆಯನ್ನು ಕೂಡ ತಪಾಸಣೆಗೆ ಒಳಪಡಿಸಬೇಕು. ಪ್ರಾಥಮಿಕ ಪ್ರಾಥಮಿಕವಾಗಿರ್ಬೋದು ಮತ್ತು ಪ್ರೌಢ ಶಿಕ್ಷಣಕ್ಕೆ ಪ್ರೌಢ ಶಿಕ್ಷಣದ ಮಕ್ಕಳಿಗೆ ಪರೀಕ್ಷೆಯನ್ನು ಕೂಡ ನಡೆಸಬೇಕು ಎಂಬಂತ ಮಾಹಿತಿಯನ್ನ ಸೂಚನೆಯನ್ನು ಕೂಡ ಅಧಿಕಾರಿಗಳಿಗೆ ಕೊಟ್ಟರು. ನಂತರದಲ್ಲಿ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿದಂತ ರಾಜಣ್ಣ ಅವರು ಕೇವಲ ಪ್ರೌಢ ಶಿಕ್ಷಣ ಇಲಾಖೆ ಪ್ರೌಢ ಶಿಕ್ಷಣ ಓದ್ತಿರ್ತಕ್ಕಂಥ ಮಕ್ಕಳಿಗೆ ಮಾತ್ರ ಅಲ್ಲ, ಕಾಲೇಜಿಗೆ ಬರ್ತಿರ್ತಕ್ಕಂಥ ಎಲ್ಲ ಮಕ್ಕಳಿಗೆ ಆಗಿರ್ಬೋದು, ಪದವಿ ಮತ್ತು ಪದವಿ ಪೂರ್ವ ಮಕ್ಕಳಿಗೂ ಕೂಡ ಈ ಒಂದು ತಪಾಸಣೆಗೆ ಒಳಪಡಿಸುವಂತ ಕಾರ್ಯಕ್ರಮ ನಾವು ಹಮ್ಮಿಕೊಳ್ತೀವಿ. ಇನ್ನು ಹದಿನೈದು ದಿನಗಳಲ್ಲಿ ಈ ಕಾರ್ಯಕ್ರಮನ ಮಾಡ್ತೀವಿ ಎಂಬಂತ ಹೇಳಿಕೆಯನ್ನ ಕೊಟ್ಟರು. ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿಗಳು ಕೂಡ ಸಭೆಯಲ್ಲಿ ಭಾಗಿಯಾದ್ರು. ಚಂದ್ರ ಶ್ರವಣಬೆಳಗೊಳ ಕ್ಷೇತ್ರದ ಶಾಸಕ ಸಿ ಎನ್ ಬಾಲಕೃಷ್ಣ ಕೂಡ ಸಭೆಯಲ್ಲಿ ಭಾಗಿಯಾದ್ರು ಭಾಗಿಯಾಗಿದ್ರು. ಯಾವುದೇ ರೀತಿಯಿಂದ ಪ್ರಚಾರವನ್ನ ಏನು ಪಡ್ಕೊಳ್ತಿದೆ, ಆ ಈ ಪ್ರಚಾರವನ್ನ ಪಡೆಯುವಂತ ಸಂದರ್ಭದಲ್ಲಿ ಸಾಮಾಜಿಕ ಜಾಲತಾಣಗಳು ಕೂಡ ಏನು ಬೇರೆ ರೀತಿಯ ಪ್ರಚಾರವನ್ನ ಮಾಡಬಾರ್ದು. ಹೃದಯಾಘಾತ ಪ್ರಕರಣ ಆಗಿದ್ರೆ ಮಾತ್ರ ಈ ಒಂದು ಪ್ರಚಾರವನ್ನ ಮಾಡಬೇಕು. ಆದ್ರೆ ಕೆಲವರಿಗೆ ವಂಶಾವಳಿ ಸಮಸ್ಯೆ ಇರುತ್ತೆ, ಜೀವನ ಶೈಲಿಯ ಸಮಸ್ಯೆ ಇರುತ್ತೆ. ಈ ಈ ಪ್ರಕರಣಗಳಲ್ಲಿ ಸಾಮಾನ್ಯವಾಗಿ ಸಾವನ್ನಪ್ಪಿರ್ತಾರೆ. ಅಂತವರ ಹೃದಯಾಘಾತ ಎಂಬಂತ ಏನು ಯಾರು ಯಾರು ಕೂಡ ತೋರಿಸಬಾರ್ದು ಎಂಬಂತ ಮನವಿಯನ್ನು ಕೂಡ ರಾಜಣ್ಣ ಮಾಡಿದ್ರು. ಕೆ ರಾಜ್ಯ ಸರ್ಕಾರ ಕೂಡ ಈ ಒಂದು ಹೃದಯಾಘಾತ ಪ್ರಕರಣಗಳನ್ನ ನಿಯಂತ್ರಿಸಲಿಕ್ಕೆ ಈಗಾಗಲೇ ಸಜ್ಜಾಗಿದೆ.
Okay
ಎಲ್ಲ ಎಲ್ಲ ಶಾಲೆಗಳಲ್ಲೂ ಕೂಡ ಮುಂದಿನ ದಿನಗಳಲ್ಲಿ ಪ್ರತಿ ವರ್ಷನೂ ಕೂಡ ಏನು ತಪಾಸಣೆಯನ್ನ ಮಕ್ಕಳಿಗೆ ಮಾಡಲಾಗುತ್ತೆ ಎಂಬಂತ ಮಾಹಿತಿಯನ್ನ ಹಾಸನ ಹಾಸನದ ಚನ್ನರಾಯಪಟ್ಟಣದಲ್ಲಿ ರಾಜಣ್ಣ ನೀಡಿರ್ತಕ್ಕಂಥದ್ದು Chaitra.
okay thank you Krishnamurthy ತಮ್ಮೆಲ್ಲ ಡೀಟೇಲ್ಸ್ಗೆ. ಚಿಕ್ಕಬಳ್ಳಾಪುರ ಯೋಧ ಪಶ್ಚಿಮ ಬಂಗಾಳದಲ್ಲಿ ನಿಧನರಾಗಿದ್ದಾರೆ. ಕರ್ತವ್ಯದಲ್ಲಿದ್ದಾಗ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ತೊಂಡೆಬಾವಿ ಗ್ರಾಮದ ಗಂಗಾಧರಪ್ಪ ಐವತ್ನಾಲ್ಕು ವರ್ಷದ ವ್ಯಕ್ತಿ ಮೃತಪಟ್ಟಿದ್ದಾರೆ ಹೃದಯಾಘಾತಕ್ಕೆ. ಅಂದ್ರೆ ಯೋಧ ಅಂತ ಹೇಳಿದ್ರೆ ಎಷ್ಟು ಫಿಟ್ ಆಗಿರ್ತಾರೆ, ಅವರ ಊಟದಲ್ಲಿ ಆಗಿರ್ಬೋದು ಅಥವಾ ಅವರ ಜೀವನ ಶೈಲಿಯಲ್ಲಾಗಿರ್ಬೋದು, ಯಾವ ರೀತಿಯಾಗಿ ಅವರು ಕಾಳಜಿ ವಹಿಸಿರ್ತಾರೆ ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತೇ ಇದೆ. ಬಟ್ ಆದ್ರೆ ಈಗ ಚಿಕ್ಕಬಳ್ಳಾಪುರದ ಯೋಧ ಪಶ್ಚಿಮ ಬಂಗಾಳದಲ್ಲಿ ನಿಧನರಾಗಿದ್ದಾರೆ. ಕರ್ತವ್ಯದಲ್ಲಿದ್ದಾಗಲೇ ಹೃದಯಾಘಾತಕ್ಕೆ ಮೃತಪಟ್ಟಿದ್ದಾರೆ. ಪಶ್ಚಿಮ ಬಂಗಾಳದ ಗಡಿ ಪ್ರದೇಶದಲ್ಲಿ ಗಂಗಾಧರಪ್ಪ ನಿಧನ ಹೊಂದಿದ್ದಾರೆ. ಮೂರು ದಶಕಗಳಿಂದ ದೇಶದ ಭದ್ರತೆಗೆ ಗಡಿ ಕಾದಿದ್ದಂತಹ ಯೋಧ ನಿನ್ನೆ ಬೆಳಗ್ಗೆ ಮೃತಪಟ್ಟಿರುವಂತಹ ಗಂಗಾಧರಪ್ಪ ಯೋಧ ಇವರು ಕೂಡ ಹಾರ್ಟ್ ಅಟ್ಯಾಕ್ಗೆ ಸಾವನ್ನಪ್ಪಿರುವಂತದ್ದು. ಪಾರ್ಥಿವ ಶರೀರವನ್ನ ತೊಂಡೆಬಾವಿ ಗ್ರಾಮಕ್ಕೆ ತರ್ತಾ ಇರುವಂತಹ ಐಟಿಬಿಪಿ ಪಡೆ ಇವತ್ತು ಸ್ವಗ್ರಾಮದಲ್ಲಿ ಅಂತ್ಯಕ್ರಿಯೆ ನಡೆಯೋದಕ್ಕೆ ಸಿದ್ಧತೆಗಳು ಕೂಡ ಆಗಿರುವಂತದ್ದು.